ಹಾಯ್ ಸ್ನೇಹಿತರೆ, ನಮಸ್ಕಾರ. Ellavu Vismaya ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಸನ್ನ ಗೌಡ. ಇವತ್ತು ಸಂಕ್ರಾಂತಿ ಹಬ್ಬ, ಅಂದರೆ ಮಕರ ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದರ ವಿಶೇಷತೆ ಏನು? ಸೂರ್ಯದೇವರು ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಸಮಯ, ಹಾಗೆ ಬೇಸಿಗೆ ಸಮಯ ಆರಂಭವಾಗ್ತಿದೆ ಅನ್ನುವಂಥ ಒಂದು ಮುನ್ಸೂಚನೆ ಆಗಿರ್ತದೆ. ಹಾಗೆ ಇದು ಒಂದು ಸುಗ್ಗಿ ಸಮಯ. ಸುಗ್ಗಿ ಸಮಯ, ಸುಗ್ಗಿ ಬಗ್ಗೆ ಹಾಡು ಕೇಳಿದ್ದೀರಾ? ಅದ್ರ ಬಗ್ಗೆ ನೋ ಕಮೆಂಟ್ಸ್. ಅದು ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದರ ತುಂಬ ವಿಶೇಷತೆ ಏನು? ಗವಿ ಗಂಗಾಧರೇಶ್ವರ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಸೂರ್ಯ ರೇಷ್ಮೆ ಅಂದರೆ ಸೂರ್ಯಕಿರಣ ಶಿವಲಿಂಗದ ಮೇಲೆ ಬೀಳುವುದು, ಇದು ಒಂದು ವಿಶೇಷ. ಹಾಗೆ ಮಕರ ಸಂಕ್ರಾಂತಿಯ ಆಚರಣೆಯ ಮುಖ್ಯ ಉದ್ದೇಶವೇ ಇದು ರೈತರಿಗೋಸ್ಕರ ಹಬ್ಬ. ಅದರಲ್ಲೂ ಮಂಡ್ಯದಲ್ಲಿ ತುಂಬ ವಿಶೇಷವಾಗಿ ನಡೆಯುವಂಥ ಈ ಹಬ್ಬ ತುಂಬ ಖ್ಯಾತಿ ಪಡೆದಿದೆ ಸ್ನೇಹಿತರೆ. ಈ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಹೆಣ್ಣು ಮಕ್ಕಳು ವಿಶೇಷವಾಗಿ ಎಳ್ಳು ಬೆಲ್ಲ ದಾನ ಕೊಡ್ತಾರೆ. ಪತ್ನಿ ಪತಿಗೆ ದಾನ ಕೊಟ್ಟು ಖುಷಿಯಾಗಿರೋಣ, ಒಂದೆರಡು ಸಿಹಿ ಮಾತಾಡೋಣ ಅಂತಕ್ಕಂಥ ಒಂದು ವಿಶೇಷ ಹಬ್ಬ. ಒಂದೆರಡು ಒಳ್ಳೆ ಮಾತಾಡೋಣ ಅನ್ನೋ ಅಂಥ ಒಂದು ಸಂಕ್ರಾಂತಿಯ ಹಬ್ಬ ಇದು ಸ್ನೇಹಿತರೆ. ಈ ವಿಶೇಷ ದಿನದಂದು ಎಳ್ಳು ಬೆಲ್ಲನ ಹಂಚುತ್ತಾರೆ ಸ್ನೇಹಿತರೆ. ಹಾಗೆ ಒಬ್ಬಳೇ ಮಗಳಿರ್ತಾಳಲ್ವ, ಅವ್ರ ಕೈಲೂ ಎಳ್ಳು ಬೆಲ್ಲ ಪಕ್ಕ ಪಕ್ಕ ಮನೆಯವ್ರಿಗೆ ದಾನವಾಗಿ ಕೊಡ್ತಾರೆ ಸ್ನೇಹಿತರೆ. ಈ ಹಬ್ಬ ಅನ್ನೋದೇ ಒಂದು ದಾನವಾದ ಹಬ್ಬ. ಇದು ಒಂದು ದಾನದ ಕ್ರಾಂತಿ ಅಂತಲೇ ಅಂತ ಹೇಳ್ಬೋದು. ಅದರಲ್ಲಿ ಇನ್ನೂ ವಿಶೇಷ ಏನು ಅಂತ ಸ್ನೇಹಿತರೆ, ನಮ್ಮ ಮಂಡ್ಯದಲ್ಲಿ ಹೆಸರುವಾಸಿಯಾದ ಕಿಚ್ಚು ಹಾಯಿಸುವುದು. ಈ ಸಂಕ್ರಾಂತಿ ಹಬ್ಬ ಅಂದ್ರೇ ಈ ದನ ಕರುಗಳನ್ನೆಲ್ಲ ಸ್ನಾನ ಮಾಡಿಸಿ, ಅರಿಶಿನ ಕುಂಕುಮ ಹಾಕಿ, ಹೂ ಮುಡಿಸಿ, ಅವ್ರವ್ರಿಗೆ ಏನೇನು ಬೇಕು ಅವ್ರವ್ರಿಗೆ ಸಂಬಂಧಪಟ್ಟಿದ್ದು ಖುಷಿ ಅಲಂಕಾರನ ಮಾಡಿ ಸ್ನೇಹಿತರೆ, ಅದನ್ನು ಗ್ರ್ಯಾಂಡಾಗಿ ಅದ್ಭುತವಾಗಿ ಕಾಣುವಂಗೆ ಮಾಡಿ ಅದು ಊರ ಮುಂದೆ ಬೆಂಕಿ ಹಚ್ತಾರೆ ಸ್ನೇಹಿತರೆ. ಸೌದೆ ಎಲ್ಲ ತಂದು ಹಾಕ್ಬಿಟ್ಟು ಊರಾಚೆ ಸೌದೆ ರೋಡ್ ತುಂಬ ಹಾಕ್ಬಿಟ್ಟು ಬೆಂಕಿ ಹಚ್ಚಿ ಸಂಕ್ರಮಣ ಅಂತ ಒಂದು ಗೊಂಬೆ ತಿದ್ದಿ, ಆ ಗೊಂಬೆ ತಿದ್ದಿ ಆ ಗೊಂಬೆಗೆ ಪೂಜೆ ಮಾಡಿಸಿ ಎಲ್ಲ ಬಸವಣ್ಣ ಅಂದರೆ ದನ ಕರು, ಬಸವಣ್ಣ ಎತ್ತು ಎಲ್ಲದಕ್ಕೂ ಪೂಜೆ ಮಾಡಿಸಿ ಆ ಹಸುಗಳನ್ನ, ದನ ಕರುಗಳನ್ನ, ಎತ್ತನ್ನು ಅದ್ಧೂರಿಯಾಗಿ ಬೆಂಕಿ ಮೇಲೆ ಹಾರಿಸೋದು, ಕಿಚ್ಚಾಯಿಸೋದು ಸ್ನೇಹಿತರೆ. ಇದೊಂದು ಅದ್ಭುತವಾದ ಸೌಂದರ್ಯಯುತವಾದ ಒಂದು ಸ್ವರ್ಗ ಅಂತಕ್ಕಂಥನೇ ಹೇಳ್ಬೋದು. ಅಂಥ ಅದ್ಭುತವಾದ ದೃಶ್ಯ ಇದು. ಈ ಸಂಕ್ರಾಂತಿ ಹಬ್ಬ ಇವತ್ತು ಇವತ್ತು ಸಂಜೆಗೆ ಅದನ್ನು ಆಚರಿಸ್ತಾರೆ ಸ್ನೇಹಿತರೆ. ಬೆಂಕಿ ಹಚ್ಬಿಟ್ಟು ಬೆಂಕಿಯಲ್ಲಿ ಹಸುನ ಕಿಚಾಯಿಸ್ತಾರೆ. ನೋಡೋದಕ್ಕೆ ಮಾತ್ರ ಎರಡು ಕಣ್ಣು ಸಾಲೋದಿಲ್ಲ ಸ್ನೇಹಿತರೆ. ಅಂಥ ಅಪರೂಪವಾದ ಈ ಹಬ್ಬ, ಈ ಖುಷಿ ಅಂತಲೇ ಹೇಳ್ಕೊಬೋದು ಸ್ನೇಹಿತರೆ. ಹಾಗೆ ಮಕರ ರಾಶಿಯಲ್ಲಿ ಇರ್ತಕ್ಕಂಥ ಶನೇಶ್ವರ ರಾಶಿಯಲ್ಲಿ ಕೆಲವು ಬದಲಾವಣೆಗಳನ್ನು ತರ್ತಕ್ಕಂಥದ್ದು. ಹಾಗೆ ಸೂರ್ಯದೇವರು ದಕ್ಷಿಣಾಯಿಂದ ಉತ್ತರಾಯಣ, ಉತ್ತರಾಯಣದ ದಕ್ಷಿಣಾಯನ ಅಂತ ಕೇಳಿದಿರಲ್ವ, ಹಾಗೆ ದಕ್ಷಿಣಾಯಿಂದ ಉತ್ತರಾಯಣ ಕಡೆಗೆ ಬದಲಾವಣೆ ಆಗ್ತಕ್ಕಂಥದ್ದು ಕೂಡ ಈ ವಿಶೇಷ ಅಂತಲೇ ಹೇಳ್ಬೋದು. ಹೀಗೆ ಸಂಕ್ರಾಂತಿ ಹಬ್ಬನ ವಿಧ ವಿಧವಾಗಿ ಆಚರಿಸ್ತಕ್ಕಂಥ ಹಬ್ಬ ಆಗಿರ್ತಕ್ಕಂಥದ್ದು. ಮತ್ತೊಮ್ಮೆ ನಿಮಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಹಾಗೆ ಎಳ್ಳು ಬೆಲ್ಲ ತಿಂದು ಖುಷಿಯಾಗಿ ಮುಂದಿನ ವರ್ಷ ಈ ಸಂಕ್ರಾಂತಿ ಹಬ್ಬದಿಂದ ಮುಂದಿನ ಸಂಕ್ರಾಂತಿವರೆಗೂ ನಿಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳು, ಒಳ್ಳೆಯ ಯಶಸ್ಸು, ಕೀರ್ತಿಗಳು, ಆರೋಗ್ಯ, ಆಯಸ್ಸು ಸಿಕ್ಕಲಿ ಅಂತ ನಾನು ನಿಮ್ಮಲ್ಲಿ ಕೇಳು ಹೇಳ್ಕೊತಿದ್ದೀನಿ ಸ್ನೇಹಿತರೆ. ನೀವೆಲ್ಲರೂ ಸುಖವಾಗಿರಬೇಕು. ಈ ಸಂಕ್ರಾಂತಿ ಬರೋ ಸಂಕ್ರಾಂತಿವರೆಗೂ ಒಳ್ಳೆಯ ಸಂತೋಷಗಳನ್ನು ತಂದುಕೊಳ್ಳಿ. ಸುಗ್ಗಿ ಬಂದಿತ್ತು ಹಿಗ್ಗನ್ನು ತಂದಿತ್ತು ಅಂತ ಹಾಡೇ ಇದೆ ಸ್ನೇಹಿತರೆ. ಹಾಗೆ ಈ ಸುಗ್ಗಿ ಹಬ್ಬ ಮುಂದಕ್ಕೆ ಒಳ್ಳೆ ನೆಮ್ಮದಿಯನ್ನು ಕೂಡಿರ್ತಕ್ಕಂಥ ದಿನಗಳಾಗಿ ಮಾಡಲಿ. ಇದು ನನ್ನ ಒಂದು ಪುಟ್ಟ ಮಾತು, ಪುಟ್ಟ ವಿಷಯ ಆಗಿತ್ತು ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಹ್ಯಾಪಿ ಮಕರ ಸಂಕ್ರಾಂತಿ ಸ್ನೇಹಿತರೆ.